ಕೂತ್ಕೊಳ್ಳಿ ಅಲ್ಲಿ.
ನಾವು ಸ್ವಾಗತ ಮಾಡಿದ್ದೀವಿ, ನೀವು ಹೇಳಿಲ್ಲ ನಿನ್ನೆ, ನಾವು ಸ್ವಾಗತ ಮಾಡಿದ್ದೀವಿ, ಮಾಡ್ತೀವಿ ನಾವು.
ರೆಡ್ಡಿ ಅವರು ಕೂತ್ಕೊಳ್ಳಿ. ನೀವು ಅಲ್ಲಿ ಯಾಕೆ ನೋಡ್ತೀರಿ? ಜನಾರ್ದನ್ ಯಾಕೆ ಅಲ್ಲಿ ನೋಡ್ತೀರಿ ಅವರನ್ನು?
ಯಾಕೆ ನಿಮ್ಗೆ ಯಾಕೆ ಆವೇಶ?
ಆಯ್ತು, ಸುಮ್ಮನೆ ಫಿನಿಶ್ ಮಾಡಿ.
ನಮ್ ಕ್ಲಾರಿಫಿಕೇಶನ್ ನಮ್ ಪಕ್ಷದಿಂದ, ನಮ್ ಪಕ್ಷದ ಮೇಲೆ ಇವರು ಆಪಾದನೆ ಹೊರಿಸಿದಾಗ ನಾವು ಕ್ಲಾರಿಫಿಕೇಶನ್ ಮಾಡೋದು ನನ್ನ ಧರ್ಮ ಇದೆ ಅದು.
ಆಯ್ತು, ಕೂತ್ಕೊಳ್ಳಿ ರೆಡ್ಡಿ, ನೀವು ಮತ್ತೆ ಮತ್ತೆ ಕೂತ್ಕೊಳ್ಳಿ. ಈಗ ನೀವು ಏನಿದೆ ಎಲ್ಲ ಬುದ್ಧಿವಂತರು, ಶಕ್ತಿ ಎಲ್ಲ ತಾಕತ್ತಿದ್ದವ್ರು ಇಲ್ಲಿ ಇದ್ದಾರೆ. ಗೊತ್ತಾಯ್ತಾ? ಇದೆಲ್ಲ ನೋಡಿ ನೋಡಿ ಬಂದವರು ಇಲ್ಲಿ ಕೂತ್ಕೊಂಡವರು. ನಮ್ಮ ಮೇಲೆ ಕೂಡ ಎಷ್ಟೋ ಆಗಿದೆ. ಏನೆನ್ಸಿದ್ರಿ ನೀವು? ನೀವು ಮಾತ್ರ ಶಕ್ತಿವಂತರು, ಬುದ್ಧಿವಂತರು ಅಂತೇಳಿ ಎಲ್ಲರೂ ಕೂಡ ಶಕ್ತಿ ಇದ್ದವರು ಇಲ್ಲಿದ್ದಾರೆ. ಇಂಥದೆಲ್ಲ ನೋಡಿ ನೋಡಿ ಬಂದದ್ದು ಇಲ್ಲಿಗೆ.
ನಾವು ಮೀನೊಂದು ತಿಂದಿಲ್ಲ ಅಷ್ಟೇ, ಇಲ್ಲಾಂದ್ರೆ ಅದಕ್ಕೂ ಬುದ್ಧಿವಂತರು ಇರ್ತಾ ಇದ್ವಿ.
ಫಿನಿಶ್ ಮಾಡಿ ಬೇಕಂದ್ರೆ
ಆಯ್ತು ಅಧ್ಯಕ್ಷರೇ, ಇಷ್ಟೇ ನನ್ನ ಕಳಕಳಿ ಮನವಿದೆ.
ಕಾಲೇಜ್ ಡೇಸ್ ನಾವೆಲ್ಲ ನೋಡಿ ಬಂದಿದ್ದಾನಲ್ಲ, ಈಗ ಅಲ್ಲ.
ಅವರು ಮಾತಾಡಿದಂತ ಸಂದರ್ಭದಲ್ಲಿ ಆ ಮಾತಿನ ಭರಾಟೆಯಿಂದ ಆ ವೇದಿಕೆ ಮೂಲಕ ಅವ್ರು ಏನ್ ಹೇಳ್ತಾ ಇರ್ತಾರಲ್ಲ ಅದ್ರ ಬಗ್ಗೆ ಕೂಡ ನಮ್ಮ ಕಾರ್ಯಕರ್ತರಲ್ಲಿ ಬಹಳ ಗೊಂದಲ ಇದೆ.
ಆಯ್ತು, ಫಿನಿಶ್. ಡೆವಲಪ್ಮೆಂಟ್ ಬಗ್ಗೆ
ಕಾರ್ಯಕರ್ತರು ಭಯಭೀತರಾಗಿದ್ದಾರೆ ಬಳ್ಳಾರಿಯಲ್ಲಿ. ಅಂತ ವಾತಾವರಣ ತರಬೇಡಿ ಅಂತೇಳಿ ನನ್ನ ಕಳಕಳಿ ಮನವಿ ಮಾಡ್ತಾ ಇದ್ದೀನಿ, ನಾನು.
ಆಯ್ತಾ? ಇನ್ನು ಡೆವಲಪ್ಮೆಂಟ್ ಬಗ್ಗೆ ಅಂತ ಮಾತಾಡಿ ನಾಗೇಂದ್ರ.
ಅದರಲ್ಲಿ ಏನ್ ತಪ್ಪಿದೆ?
ಈಗ ಏರ್ಪೋರ್ಟ್ ಯಾವಾಗ ಬರ್ತದೆ?
ಏರ್ಪೋರ್ಟ್ ಅಧ್ಯಕ್ಷರೇ, ಈಗಾಗಲೇ ಕೂಡ ನಾವು ಹೇಳಿದ್ದೀವಿ, ಏರ್ಪೋರ್ಟ್ನ ಇಲ್ಲೇ ನಮ್ಮ ಮಂತ್ರಿಗಳು ಇದ್ದಾರೆ.
ಮಂತ್ರಿಗಳ ಏರ್ಪೋರ್ಟ್ ಬಗ್ಗೆ ಹೇಳಿ.
ಮಂತ್ರಿಗಳು ಆ ಏರ್ಪೋರ್ಟ್ನ ಜೀನ್ಸ್ ಫ್ಯಾಕ್ಟರಿ ಆಲ್ರೆಡಿ 600 ಎಕರೆ ನಾವು ಈಗ ಆಲ್ರೆಡಿ ನಾವು ಇದನ್ನ ಮಾಡ್ಕೊಂಡಿದೀವಿ.
ಮತ್ತೆ ಜೀನ್ಸ್ ಫ್ಯಾಕ್ಟ್ರಿ ಯಾವಾಗ ಬರ್ತದೆ? ವೆರಿ ಗುಡ್.
ಅಂದ್ರೆ ಯಾಕೆಂತ ನಾವು ಸ್ವಾಗತ ಮಾಡಿದ್ದೀವಿ, ನೀವು ಹೇಳಿಲ್ಲ ನಿನ್ನೆ, ನಾವು ಸ್ವಾಗತ ಮಾಡಿದ್ದೀವಿ, ಮಾಡ್ತೀವಿ ನಾವು.
ಕೂತ್ಕೊಳ್ಳಿ ಅಲ್ಲಿ ರೆಡ್ಡಿ ಅವರು ಕೂತ್ಕೊಳ್ಳಿ. ನೀವು ಅಲ್ಲಿ ಯಾಕೆ ನೋಡ್ತೀರಿ? ಜನಾರ್ದನ್ ಯಾಕೆ ಅಲ್ಲಿ ನೋಡ್ತೀರಿ ಅವರನ್ನು?
ಯಾಕೆ ನಿಮ್ಗೆ ಯಾಕೆ ಆವೇಶ?
ಆಯ್ತು, ಸುಮ್ಮನೆ ಫಿನಿಶ್ ಮಾಡಿ.
ನಮ್ ಕ್ಲಾರಿಫಿಕೇಶನ್ ನಮ್ ಪಕ್ಷದಿಂದ, ನಮ್ ಪಕ್ಷದ ಮೇಲೆ ಇವರು ಆಪಾದನೆ ಹೊರಿಸಿದಾಗ ನಾವು ಕ್ಲಾರಿಫಿಕೇಶನ್ ಮಾಡೋದು ನನ್ನ ಧರ್ಮ ಇದೆ ಅದು.
ಆಯ್ತು, ಕೂತ್ಕೊಳ್ಳಿ ರೆಡ್ಡಿ, ನೀವು ಮತ್ತೆ ಮತ್ತೆ ಕೂತ್ಕೊಳ್ಳಿ. ಈಗ ನೀವು ಏನಿದೆ ಎಲ್ಲ ಬುದ್ಧಿವಂತರು, ಶಕ್ತಿ ಎಲ್ಲ ತಾಕತ್ತಿದ್ದವರು ಇಲ್ಲಿ ಇದ್ದಾರೆ. ಗೊತ್ತಾಯ್ತಾ? ಇದೆಲ್ಲ ನೋಡಿ ನೋಡಿ ಬಂದವರು ಇಲ್ಲಿ ಕೂತ್ಕೊಂಡವರು. ನಮ್ಮ ಮೇಲೆ ಕೂಡ ಎಷ್ಟೋ ಆಗಿದೆ. ಏನೆನ್ಸಿದ್ರಿ ನೀವು? ನೀವು ಮಾತ್ರ ಶಕ್ತಿವಂತರು, ಬುದ್ಧಿವಂತರು ಅಂತೇಳಿ ಎಲ್ಲರೂ ಕೂಡ ಶಕ್ತಿ ಇದ್ದವರು ಇಲ್ಲಿದ್ದಾರೆ. ಇಂಥದೆಲ್ಲ ನೋಡಿ ನೋಡಿ ಬಂದದ್ದು ಇಲ್ಲಿಗೆ.
ನಾವು ಮೀನೊಂದು ತಿಂದಿಲ್ಲ ಅಷ್ಟೇ, ಇಲ್ಲಾಂದ್ರೆ ಅದಕ್ಕೂ ಬುದ್ಧಿವಂತರು ಇರ್ತಾ ಇದ್ವಿ.
ಫಿನಿಶ್ ಮಾಡಿ ಬೇಕಂದ್ರೆ
ಆಯ್ತು ಅಧ್ಯಕ್ಷರೇ, ಇಷ್ಟೇ ನನ್ನ ಕಳಕಳಿ ಮನವಿದೆ.
ಕಾಲೇಜ್ ಡೇಸ್ ನಾವೆಲ್ಲ ನೋಡಿ ಬಂದಿದ್ದಾನಲ್ಲ, ಈಗ ಅಲ್ಲ.
ಅವರು ಮಾತಾಡಿದಂತ ಸಂದರ್ಭದಲ್ಲಿ ಆ ಮಾತಿನ ಭರಾಟೆಯಿಂದ ಆ ವೇದಿಕೆ ಮೂಲಕ ಅವ್ರು ಏನ್ ಹೇಳ್ತಾ ಇರ್ತಾರಲ್ಲ ಅದ್ರ ಬಗ್ಗೆ ಕೂಡ ನಮ್ಮ ಕಾರ್ಯಕರ್ತರಲ್ಲಿ ಬಹಳ ಗೊಂದಲ ಇದೆ.
ಆಯ್ತು, ಫಿನಿಶ್. ಡೆವಲಪ್ಮೆಂಟ್ ಬಗ್ಗೆ
ಕಾರ್ಯಕರ್ತರು ಭಯಭೀತರಾಗಿದ್ದಾರೆ ಬಳ್ಳಾರಿಯಲ್ಲಿ. ಅಂತ ವಾತಾವರಣ ತರಬೇಡಿ ಅಂತೇಳಿ ನನ್ನ ಕಳಕಳಿ ಮನವಿ ಮಾಡ್ತಾ ಇದ್ದೀನಿ ನಾನು.
ಆಯ್ತಾ? ಇನ್ನು ಡೆವಲಪ್ಮೆಂಟ್ ಬಗ್ಗೆ ಅಂತ ಮಾತಾಡಿ ನಾಗೇಂದ್ರ.
ಅದರಲ್ಲಿ ಏನ್ ತಪ್ಪಿದೆ?
ಈಗ ಏರ್ಪೋರ್ಟ್ ಯಾವಾಗ ಬರ್ತದೆ?
ಏರ್ಪೋರ್ಟ್ ಅಧ್ಯಕ್ಷರೇ, ಈಗಾಗಲೇ ಕೂಡ ನಾವು ಹೇಳಿದ್ದೀವಿ, ಏರ್ಪೋರ್ಟ್ನ ಇಲ್ಲೇ ನಮ್ಮ ಮಂತ್ರಿಗಳು ಇದ್ದಾರೆ.
ಮಂತ್ರಿಗಳ ಏರ್ಪೋರ್ಟ್ ಬಗ್ಗೆ ಹೇಳಿ.
ಮಂತ್ರಿಗಳು ಆ ಏರ್ಪೋರ್ಟ್ನ ಜೀನ್ಸ್ ಫ್ಯಾಕ್ಟರಿ ಆಲ್ರೆಡಿ 600 ಎಕರೆ ನಾವು ಈಗ ಆಲ್ರೆಡಿ ನಾವು ಇದನ್ನ ಮಾಡ್ಕೊಂಡಿದೀವಿ.
ಮತ್ತೆ ಜೀನ್ಸ್ ಫ್ಯಾಕ್ಟ್ರಿ ಯಾವಾಗ ಬರ್ತದೆ? ವೆರಿ ಗುಡ್.
ಅಂದ್ರೆ ಯಾಕೆಂತ ನಾವು ಸ್ವಾಗತ ಮಾಡಿದ್ದೀವಿ, ನೀವು ಹೇಳಿಲ್ಲ ನಿನ್ನೆ, ನಾವು ಸ್ವಾಗತ ಮಾಡಿದ್ದೀವಿ, ಮಾಡ್ತೀವಿ ನಾವು.
ಕೂತ್ಕೊಳ್ಳಿ ಅಲ್ಲಿ ರೆಡ್ಡಿ ಅವರು ಕೂತ್ಕೊಳ್ಳಿ. ನೀವು ಅಲ್ಲಿ ಯಾಕೆ ನೋಡ್ತೀರಿ? ಜನಾರ್ದನ್ ಯಾಕೆ ಅಲ್ಲಿ ನೋಡ್ತೀರಿ ಅವರನ್ನು?
ಯಾಕೆ ನಿಮ್ಗೆ ಯಾಕೆ ಆವೇಶ?
ಆಯ್ತು, ಸುಮ್ಮನೆ ಫಿನಿಶ್ ಮಾಡಿ.
ನಮ್ ಕ್ಲಾರಿಫಿಕೇಶನ್ ನಮ್ ಪಕ್ಷದಿಂದ, ನಮ್ ಪಕ್ಷದ ಮೇಲೆ ಇವರು ಆಪಾದನೆ ಹೊರಿಸಿದಾಗ ನಾವು ಕ್ಲಾರಿಫಿಕೇಶನ್ ಮಾಡೋದು ನನ್ನ ಧರ್ಮ ಇದೆ ಅದು.
ಆಯ್ತು, ಕೂತ್ಕೊಳ್ಳಿ ರೆಡ್ಡಿ, ನೀವು ಮತ್ತೆ ಮತ್ತೆ ಕೂತ್ಕೊಳ್ಳಿ. ಈಗ ನೀವು ಏನಿದೆ ಎಲ್ಲ ಬುದ್ಧಿವಂತರು, ಶಕ್ತಿ ಎಲ್ಲ ತಾಕತ್ತಿದ್ದವರು ಇಲ್ಲಿ ಇದ್ದಾರೆ. ಗೊತ್ತಾಯ್ತಾ? ಇದೆಲ್ಲ ನೋಡಿ ನೋಡಿ ಬಂದವರು ಇಲ್ಲಿ ಕೂತ್ಕೊಂಡವರು. ನಮ್ಮ ಮೇಲೆ ಕೂಡ ಎಷ್ಟೋ ಆಗಿದೆ. ಏನೆನ್ಸಿದ್ರಿ ನೀವು? ನೀವು ಮಾತ್ರ ಶಕ್ತಿವಂತರು, ಬುದ್ಧಿವಂತರು ಅಂತೇಳಿ ಎಲ್ಲರೂ ಕೂಡ ಶಕ್ತಿ ಇದ್ದವರು ಇಲ್ಲಿದ್ದಾರೆ. ಇಂಥದೆಲ್ಲ ನೋಡಿ ನೋಡಿ ಬಂದದ್ದು ಇಲ್ಲಿಗೆ.
ನಾವು ಮೀನೊಂದು ತಿಂದಿಲ್ಲ ಅಷ್ಟೇ, ಇಲ್ಲಾಂದ್ರೆ ಅದಕ್ಕೂ ಬುದ್ಧಿವಂತರು ಇರ್ತಾ ಇದ್ವಿ.
ಫಿನಿಶ್ ಮಾಡಿ ಬೇಕಂದ್ರೆ
ಆಯ್ತು ಅಧ್ಯಕ್ಷರೇ, ಇಷ್ಟೇ ನನ್ನ ಕಳಕಳಿ ಮನವಿದೆ.
ಕಾಲೇಜ್ ಡೇಸ್ ನಾವೆಲ್ಲ ನೋಡಿ ಬಂದಿದ್ದಾನಲ್ಲ, ಈಗ ಅಲ್ಲ.
ಅವರು ಮಾತಾಡಿದಂತ ಸಂದರ್ಭದಲ್ಲಿ ಆ ಮಾತಿನ ಭರಾಟೆಯಿಂದ ಆ ವೇದಿಕೆ ಮೂಲಕ ಅವ್ರು ಏನ್ ಹೇಳ್ತಾ ಇರ್ತಾರಲ್ಲ ಅದ್ರ ಬಗ್ಗೆ ಕೂಡ ನಮ್ಮ ಕಾರ್ಯಕರ್ತರಲ್ಲಿ ಬಹಳ ಗೊಂದಲ ಇದೆ.
ಆಯ್ತು, ಫಿನಿಶ್. ಡೆವಲಪ್ಮೆಂಟ್ ಬಗ್ಗೆ
ಕಾರ್ಯಕರ್ತರು ಭಯಭೀತರಾಗಿದ್ದಾರೆ ಬಳ್ಳಾರಿಯಲ್ಲಿ. ಅಂತ ವಾತಾವರಣ ತರಬೇಡಿ ಅಂತೇಳಿ ನನ್ನ ಕಳಕಳಿ ಮನವಿ ಮಾಡ್ತಾ
ಆಯ್ತಾ? ಇನ್ನು ಡೆವಲಪ್ಮೆಂಟ್ ಬಗ್ಗೆ ಅಂತ ಮಾತಾಡಿ ನಾಗೇಂದ್ರ.
ಇದ್ದೀನಿ ನಾನು. ಅದರಲ್ಲಿ ಏನ್ ತಪ್ಪಿದೆ?
ಈಗ ಏರ್ಪೋರ್ಟ್ ಯಾವಾಗ ಬರ್ತದೆ?
ಏರ್ಪೋರ್ಟ್ ಅಧ್ಯಕ್ಷರೇ, ಈಗಾಗಲೇ ಕೂಡ ನಾವು ಹೇಳಿದೀವಿ, ಏರ್ಪೋರ್ಟ್ನ ಇಲ್ಲೇ ನಮ್ಮ ಮಂತ್ರಿಗಳು ಇದ್ದಾರೆ.
ಮಂತ್ರಿಗಳ ಏರ್ಪೋರ್ಟ್ ಬಗ್ಗೆ ಹೇಳಿ. ಮತ್ತೆ ಜೀನ್ಸ್ ಫ್ಯಾಕ್ಟರಿ ಯಾವಾಗ ಬರ್ತದೆ?
ಮಂತ್ರಿಗಳು ಆ ಜೀನ್ಸ್ ಫ್ಯಾಕ್ಟರಿ ಆಲ್ರೆಡಿ 600 ಎಕರೆ ನಾವು ಈಗ ಆಲ್ರೆಡಿ ನಾವು ಇದನ್ನ ಮಾಡ್ಕೊಂಡಿದೀವಿ.
Very good.
ಅಂದ್ರೆ.